ಅಂದು ದೇವೇಗೌಡರು ಸಾಹೇಬರು ಕುಣಿಗಲ್ಗೆ ಪದಾರ್ಪಣೆ ಮಾಡಿದಂತ ಸಂದರ್ಭದಲ್ಲಿ ಕೇವಲ ಐದು ಜನ ಇವತ್ತು ಪಕ್ಷವನ್ನ ಕಟ್ಟಿ, ಇವತ್ತು ಇಲ್ಲಿ ನೋಡಿದ್ರೆ ಬಹುಶಃ ಇನ್ನೂ ಸಾಕಷ್ಟು ಜನ ಇದ್ರು ಅಂತ ನಾಗರಾಜಣ್ಣ ನನ್ನ ಹತ್ರ ನೀವು ಇನ್ನೊಂದ್ ಸ್ವಲ್ಪ ಟೈಮ್ ಕೀಪ್ ಅಪ್ ಮಾಡ್ಕೊಳ್ಬೇಕು ಅಂತಕ್ಕಂಥದ್ನ ಹೇಳ್ತಾ ಇದ್ರು. ಇವತ್ತು ಇಡೀ ರಾಜ್ಯದಲ್ಲಿ ನಾನು ಪ್ರವಾಸವನ್ನ ಕೈಗೆತ್ಕೊಂಡಿರ್ತಕ್ಕಂಥದ್ದು, ಕರ್ನಾಟಕ ರಾಜ್ಯದಲ್ಲಿ ಸ್ವತಂತ್ರವಾಗಿ ಜನತಾದಳ ಪಕ್ಷ ಸ್ವತಂತ್ರವಾಗಿ ಸನ್ಮಾನ್ಯ ಕುಮಾರಣ್ಣ ಅವರು ಮತ್ತೊಮ್ಮೆ ಬಂದು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾಗ್ತಕ್ಕಂಥ ಒಂದು ದಿನ ನಾವು ಕಾಣಬೇಕು ಅಂತಕ್ಕಂಥ ಕನಸನ್ನ ಹೊತ್ತು ಇವತ್ತು ನಾನು ರಾಜ್ಯ ಪ್ರವಾಸವನ್ನ ಮಾಡ್ತಾ ಇದ್ದೇನೆ. ಅಣ್ಣ, ನಾನು ಇವತ್ತು ಸಂಸದ ಆಗ್ತಕ್ಕಂಥದ್ದು, ಶಾಸಕನಾಗ್ತಕ್ಕಂಥದ್ದು ಅದು ನನ್ನ ಗುರಿ ಅಲ್ಲ. ನನ್ನ ಗುರಿ ಒಂದೇ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಸನ್ಮಾನ್ಯ ಕುಮಾರಣ್ಣ ಅವರಂತ ನಾಯಕ ಈ ರಾಜ್ಯಕ್ಕೆ ಅನಿವಾರ್ಯ ಅಂತಕ್ಕಂಥದ್ದು ಕೇವಲ ಜನತಾದಳ ಪಕ್ಷದ ಕಾರ್ಯಕರ್ತರ ಭಾವನೆ ಅಷ್ಟೇ ಅಲ್ಲ, ಇವತ್ತು ರಾಜ್ಯದ ಉದ್ದಗಲಕ್ಕೂ ಕೂಡ ಹಳ್ಳಿ ಹಳ್ಳಿಗಳಲ್ಲಿ ಇವತ್ತು ಕಳೆದ ಎರಡು ಎರಡು ಕಾಲು ವರ್ಷದಿಂದ ಈ ಕಾಂಗ್ರೆಸ್ನ ಪಕ್ಷ ಆಡಳಿತಕ್ಕೆ ಬಂದಾಗಿಂದ.
ಈ ಕಾರ್ಯಕ್ರಮದ ಪ್ರಾಯೋಜಕರು ವಿನಯ್ ಕುಮಾರ್ ಎನ್, ಮಹಾಪ್ರಧಾನ ಕಾರ್ಯದರ್ಶಿ, ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರ, ಯುವ ಜನತಾ ದಳ.
ಗೋಲ್ಡ್ ಲೋನ್ ಇಂಟ್ರೆಸ್ಟ್ ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
Abhaya Gold Buyers.
ಎಲ್ಲ ನನ್ನ ಆತ್ಮೀಯ ಹಾಗೂ ಪ್ರೀತಿಯ ಕುಣಿಗಲ್ ತಾಲೂಕಿನ ಪ್ರಮುಖ ಮುಖಂಡರೇ, ಪಕ್ಷದ ಎಲ್ಲ ನಿಷ್ಠಾವಂತ ಕಟ್ಟಾಳುಗಳೇ, ಎಲ್ಲ ನಮ್ಮ ಪ್ರೀತಿಯ ಕಾರ್ಯಕರ್ತ ಬಂಧುಗಳೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಕುಣಿಗಲ್ ತಾಲೂಕಿನ ಮಾಜಿ ಶಾಸಕರು, ಮಾಜಿ ಸಚಿವರು, ಹಿರಿಯಕರು, ಅನುಭವಿಗಳು, ಜೊತೆಯಲ್ಲಿ ನಮ್ಮ ಪಕ್ಷದ ವರಿಷ್ಠರು ಸನ್ಮಾನ್ಯ ದೇವೇಗೌಡರು ಸಾಹೇಬರ ಜೊತೆಯಲ್ಲಿ ಹೆಗಲಿಗೆ ಹೆಗಲು ಕೊಟ್ಕೊಂಡು ಕುಣಿಗಲ್ ತಾಲೂಕಿನಲ್ಲಿ ನಾನು ಹೋಗ್ತಾ ಹೋಗ್ತಾ ಇನ್ನೂ ಮಾತನಾಡ್ತೇನೆ, ಆದ್ರೆ ಬಹಳ ಚೊಕ್ಕದಾಗಿ ಹೇಳ್ಬೇಕು ಅಂತಕ್ಕಂಥದ್ದಾದ್ರೆ ಇವತ್ತು ನಮ್ಮಂತ ಯುವ ಪೀಳಿಗೆಗೆ ಡಿ ನಾಗರಾಜಣ್ಣ ಅವರು ಒಂದ್ ರೀತಿ ಕುಣಿಗಲ್ ತಾಲೂಕಿನಲ್ಲಿ ಅತ್ಯಂತ ಒಂದು ಸ್ಫೂರ್ತಿದಾಯಕವಾದಂತ ಒಂದು ನಾಯಕರು ಅಂತಕ್ಕಂಥದನ್ನ ಈ ಸಂದರ್ಭದಲ್ಲಿ ನಾನು ತಿಳಿಸ್ಲಿಕ್ಕೆ ಬಯಸ್ತೇನೆ.
ಪ್ರಾಸ್ತಾವಿಕವಾಗಿ ನಮ್ಮೆಲ್ಲರನ್ನು ಉದ್ದೇಶಿಸಿ ತಾಲೂಕು ಅಧ್ಯಕ್ಷರು, ಕ್ರಿಯಾಶೀಲ ಯುವಕ, ಭವಿಷ್ಯದಲ್ಲಿ ಇಂಥ ಯುವಕರು ರಾಜಕಾರಣದಲ್ಲಿ ನಮ್ಮಂತ ಯುವಕರ ಜೊತೆಯಲ್ಲಿ ಪಕ್ಷ ಕಟ್ತಕ್ಕಂಥದ್ದು ಆಗಬೇಕು ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಒಂದು ಅಭಿಪ್ರಾಯ ಮತ್ತು ಅಭಿಲಾಷೆ. ಜಗಣ್ಣ ಅವರು ನಾನು ನೋಡಿದ್ದೀನಿ, ಬಹಳ ಸಕ್ರಿಯ ಸಕ್ರಿಯ ಹುಡುಗ. ಯಾವುದೇ ಕೆಲಸ ಇರಲಿ, ಪಕ್ಷದ ಕೆಲಸ ಅಚ್ಚುಕಟ್ಟಾಗಿ, ಬಹುಶಃ ಅವರು ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಇಲ್ಲಿ ಮಾಜಿ ವಿಧಾನ ಪರಿಷತ್ನ ಸದಸ್ಯರು, ನಮ್ಮ ಮಾರ್ಗದರ್ಶಕರು ಆಗಿರ್ತಕ್ಕಂಥ ಹಿರಿಯಕರು ತಿಪ್ಪೇಸ್ವಾಮಣ್ಣವರು ಕೂತಿದ್ದಾರೆ. ಅವ್ರ ಬಗ್ಗೆ ನಾನ್ ನಿಮಗೆ ಹೇಳಬೇಕಾಗಿಲ್ಲ, ಯಾಕೆಂದ್ರೆ ನಾನು ಹುಟ್ಟೋದಕ್ಕಿಂತ ಮುಂಚಿತವಾಗೇನೆ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ ಜೊತೆಲಿ ಅವರು ಪ್ರಧಾನಮಂತ್ರಿಗಳಾದಾಗ ತೊಂಬತ್ತಾರರಲ್ಲಿ ಪಿ ಎಂ ಆಫೀಸಲ್ಲಿ ಅವ್ರ ಜೊತೆನಲ್ಲಿ ಕೆಲಸ ಮಾಡಿ ಬಂದಂಥವ್ರು. ಇವತ್ತು ಏನಾದ್ರೂ ನಮ್ಮ ಪಕ್ಷ ಜೆ ಪಿ ಭವನ ಏನಾದ್ರೂ ಇವತ್ತಿಗೂ ಒಂದು ವ್ಯವಸ್ಥಿತವಾಗಿ ನಡೀತಾ ಇದೆ ಅಂತಕ್ಕಂಥದ್ದಾದ್ರೆ ಅದಕ್ಕೆ ಮೂಲ ಕಾರಣಕರ್ತರು, ಮೂಲ ಪುರುಷರು ನಮ್ಮ ತಿಪ್ಪೇಸ್ವಾಮಣ್ಣ ಅವರು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ಬೇಕಾಗ್ತದೆ. ಅಂಥವರ ಮಾರ್ಗದರ್ಶನದಲ್ಲಿ ಜಗದೀಶ್ ರವರು ಬೆಂಗಳೂರು ನಗರದಲ್ಲಿ ಬರ್ತಕ್ಕಂಥ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಸದಸ್ಯತ್ವ ನೋಂದಣಿ ಕಾರ್ಯಕ್ರಮದಲ್ಲಿ ನಿರಂತರವಾಗಿ ಸಕ್ರಿಯವಾಗಿ ಕೆಲಸ ಮಾಡಿರ್ತಕ್ಕಂಥದ್ದನ್ನ ನಾನು ನೋಡಿದ್ದೇನೆ. ಯಾವುದೇ ವಿಚಾರ ಇರಲಿ, ಒಂದು ದೂರವಾಣಿಯಲ್ಲಿ ನಾನು ಅವರಿಗೆ ಸಿಗ್ತೇನೆ, ಅವರು ನನಗೆ ಯಾವುದೇ ಸಂದರ್ಭದಲ್ಲಿ ಬೇಕಾದ್ರೂ ಫೋನ್ ಮಾಡಿ ನನ್ನ ಜೊತೆಯಲ್ಲಿ ಕೂತು ಮಾತನಾಡ್ತಕ್ಕಂಥ ಒಂದು ಸೌಹಾರ್ದತ ಸಂಬಂಧವನ್ನು ಇಟ್ಕೊಂಡಿದ್ದೇನೆ. ಜೊತೆಯಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಮತ್ತೊಬ್ಬರು ನಾಗರಾಜಣ್ಣ ಅವರ ಹಿರಿಯ ಸುಪುತ್ರರು ರವಿ ಅಣ್ಣ ಅವರು, ಬಹುಶಃ ರವಿ ಅಣ್ಣ ಅವರು ನಾನು ಅವ್ರ ಜೊತೆ ಕುತ್ಕೊಂಡು ಇತ್ತೀಚೆಗೆ ಕಚೇರಿಯಲ್ಲೂ ಮಾತನಾಡ್ಬೇಕಾದ್ರೆ ಗಮನಿಸ್ತಾ ಇದ್ದೆ. ಅತ್ಯಂತ ವಿದ್ಯಾವಂತರು, ಪ್ರಜ್ಞಾವಂತರು, ತಿಳುವಳಿಕೆದಾರರು, ಬುದ್ಧಿವಂತರು, ಇತಿಹಾಸವನ್ನ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡಿರ್ತಕ್ಕಂಥದ್ದು. ಬಹುಶಃ ಇವತ್ತು ಒಂದೆರಡು ಘಟನೆಗಳನ್ನ ಸ್ಮರಿಸ್ಕೊಳ್ತಾ ಇದ್ರು ರವಿ ಅಣ್ಣ ಅವರು. ನಿಜಕ್ಕೂ ಆ ಎರಡು ಘಟನೆಯನ್ನ ಕೇಳಿ ನನಗೆ ಬಹಳ ರೋಮಾಂಚನ ಉಂಟಾಯ್ತು. ಅದಕ್ಕೆ ಕಾರಣ, ಇವತ್ತು ಇಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಸೇರಿರ್ತಕ್ಕಂಥ ಪಕ್ಷದ ಎಲ್ಲ ಪ್ರಮುಖ ಮುಖಂಡರು ಒಬ್ಬೊಬ್ಬರು ಪಂಚಾಯಿತಿಯಲ್ಲಿ ಅಧ್ಯಕ್ಷರುಗಳಾಗಿದ್ದೀರಿ, ಜಿಲ್ಲಾ ಪಂಚಾಯಿತಿಯಲ್ಲಿ ನಿಂತಿದ್ದೀರಿ, ತಾಲೂಕು ಪಂಚಾಯಿತಿಯಲ್ಲಿ ಚುನಾವಣೆ ನಿಂತಿದ್ದೀರಿ, ಗೆದ್ದಿದ್ದೀರಿ, ಪಂಚಾಯಿತಿಗಳಲ್ಲಿ ಚುನಾವಣೆ ಅಧ್ಯಕ್ಷರಾಗಿದ್ದೀರಿ, ಪಂಚಾಯಿತಿ ಮೆಂಬರ್ಗಳಾಗಿದ್ದೀರಿ. ಎಲ್ಲ ರೀತಿ ಅಧಿಕಾರವನ್ನ ನೋಡಿರ್ತಕ್ಕಂಥ ಅನುಭವಿಗಳು ಇವತ್ತು ನನ್ನ ಎದುರುಗಡೆ ಕೂತಿದ್ದೀರಿ. ಆದ್ರೆ ರವಿ ಅಣ್ಣ ಅವರು ಒಂದು ಮಾತನ್ನು ಹೇಳಿದ್ರು, ಯಾರೂ ಇಲ್ಲದೆ ಹೋದಂತ ಸಂದರ್ಭದಲ್ಲಿ ಕೇವಲ ಐದು ಜನ ನಾಗರಾಜಣ್ಣ ಅವರ ನೇತೃತ್ವದಲ್ಲಿ ಸನ್ಮಾನ್ಯ ದೇವೇಗೌಡರು ಸಾಹೇಬರ ನಾಯಕತ್ವದ ಅಡಿ ಅಂದು ದೇವೇಗೌಡರು ಸಾಹೇಬರು ಕುಣಿಗಲ್ಗೆ ಪದಾರ್ಪಣೆ ಮಾಡಿದಂತ ಸಂದರ್ಭದಲ್ಲಿ ಕೇವಲ ಐದು ಜನ ಇವತ್ತು ಪಕ್ಷವನ್ನ ಕಟ್ಟಿ ಇವತ್ತು ಇಲ್ಲಿ ನೋಡಿದ್ರೆ ಬಹುಶಃ ಇನ್ನೂ ಸಾಕಷ್ಟು ಜನ ಇದ್ರು ಅಂತ ನಾಗರಾಜಣ್ಣ ನನ್ನ ಹತ್ರ ನೀವು ಇನ್ನೊಂದ್ ಸ್ವಲ್ಪ ಟೈಮು ಕೀಪ್ ಅಪ್ ಮಾಡ್ಕೊಳ್ಬೇಕು ಅಂತಕ್ಕಂಥದ್ನ ಹೇಳ್ತಾ ಇದ್ರು. ಆದ್ರೆ ನಮ್ಮ ಪಕ್ಷದಲ್ಲಿ ಅದು ಬಹುಶಃ ಕುಮಾರಣ್ಣನಿಂದ ದೊಡ್ಡ ಸಾಹೇಬ್ರಿಂದ ನಾವು ನೋಡ್ಕೊಂಡು ಬರ್ತಾನೆ ಇದ್ದೀವಿ. ಅಂಜನಪ್ಪನವ್ರು ನಗ್ತಾರೆ, ನಮ್ಮ ಜಿಲ್ಲಾಧ್ಯಕ್ಷರು. ಅವರು ಬಹಳ ಹಿರಿಯಕರು, ಹಲವಾರು ವರ್ಷದಿಂದ ಜಿಲ್ಲಾಧ್ಯಕ್ಷರ ಕೆಲಸ ಮಾಡ್ತಾ ಇದ್ದಾರೆ, ಬಹಳ ಸಕ್ರಿಯರು, ಅವ್ರಿಗೆ ಗೊತ್ತಿದೆ ಎಲ್ಲ. ನಮ್ಮ ಪಕ್ಷದಲ್ಲಿ ಹೇಗೆ ಅಂದ್ರೆ, ನಾನು ಒಂದು ತೀರ್ಮಾನ ಮಾಡಿದ್ದೆ ಈ ರಾಜ್ಯ ಪ್ರವಾಸದಲ್ಲಿ. ನಾನು ಎಲ್ರಿಗೂ ಕೈ ಜೋಡಿಸಿ ಮನವಿ ಮಾಡೋಣ ಅನ್ಕೊಂಡಿದ್ದೆ. ಆದ್ರೆ ಬಹುಶಃ ಇವತ್ತು ಒಂದು ಐವತ್ತು ಜನ ವೇದಿಕೆ ಮೇಲೆ ಪ್ರೀತಿಯಿಂದ ನಮ್ಮನ್ನ ಸ್ವಾಗತ ಕೋರ್ತಕ್ಕಂಥದಕ್ಕೆ ಹಾರ ತೊರೆ ತಗೊಂಬಂದು ಇವತ್ತು ನಮಗೆ ಹಾರವನ್ನ ಹಾಕಿ ಪ್ರೀತಿ ಅಭಿಮಾನ ತೋರಿಸಿದ್ದೀರಿ. ಆದ್ರೆ ಒಂದಣ ನಾನು ಇವತ್ತು ಒಂದು ಮಾತನ್ನ ಹೇಳ್ತೇನೆ. ಇವತ್ತು ಇಡೀ ರಾಜ್ಯದಲ್ಲಿ ನಾನು ಪ್ರವಾಸವನ್ನ ಕೈಗೆತ್ಕೊಂಡಿರ್ತಕ್ಕಂಥದ್ದು, ಕರ್ನಾಟಕ ರಾಜ್ಯದಲ್ಲಿ ಸ್ವತಂತ್ರವಾಗಿ ಜನತಾದಳ ಪಕ್ಷ ಸ್ವತಂತ್ರವಾಗಿ ಸನ್ಮಾನ್ಯ ಕುಮಾರಣ್ಣ ಅವರು ಮತ್ತೊಮ್ಮೆ ಬಂದು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾಗ್ತಕ್ಕಂಥ ಒಂದು ದಿನ ನಾವು ಕಾಣಬೇಕು ಅಂತಕ್ಕಂಥ ಕನಸನ್ನ ಹೊತ್ತು ಇವತ್ತು ನಾನು ರಾಜ್ಯ ಪ್ರವಾಸವನ್ನ ಮಾಡ್ತಾ ಇದ್ದೇನೆ. ನಿನ್ನೆ ಪಕ್ಷದ ವರಿಷ್ಠರು ದೇವೇಗೌಡರು ಸಾಹೇಬರು ನನ್ನ ಪಕ್ಕದಲ್ಲೇ ಕೂತಿದ್ದೆ. ಮೂರ್ ಸಲ ಚುನಾವಣೆ ಸೋತವನೇ ಹುಡುಗ, ಮೂರ್ ಸಲ ಏನಾದ್ರು ಚುನಾವಣೆ ಸೋತಂತವ್ರು ಮನೆ ಬಿಟ್ಟು ಆಚೆನೆ ಬರ್ತಾ ಇರ್ಲಿಲ್ಲ, ಆದ್ರೂ ಪರವಾಗಿಲ್ಲ ಓಡಾಡ್ತಾವನೆ ಅಂತ ಆ ಪುಣ್ಯಾತ್ಮ ನನಗೆ ಬೆನ್ ತಟ್ಟಿದ್ರು. ನಿನ್ನೆ ಅವ್ರ ಮಾತು, ಆ ಮಾತಿನ ಹಿಂದಿನ ಅರ್ಥ, ನಮ್ಮ ಒಳಗಡೆ ಇರ್ತಕ್ಕಂಥ ಬೆಂಕಿ ಅದನ್ನ ಹೊರಗ್ ತಗೊಂಡ್ ಬರ್ತಕ್ಕಂಥದ್ದಕ್ಕೆ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರು ನಿನ್ನೆ ನಮ್ಗೆ ಬಹಳ ಸ್ಫೂರ್ತಿ ತಂದ್ಕೊಟ್ಟಿದ್ದಾರೆ. ಅಣ್ಣ, ನಾನಿವತ್ತು ಸಂಸದ ಆಗ್ತಕ್ಕಂಥದ್ದು, ಶಾಸಕನಾಗ್ತಕ್ಕಂಥದ್ದು ಅದು ನನ್ನ ಗುರಿ ಅಲ್ಲ. ನನ್ನ ಗುರಿ ಒಂದೇ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಸನ್ಮಾನ್ಯ ಕುಮಾರಣ್ಣ ಅವರಂತ ನಾಯಕ ಈ ರಾಜ್ಯಕ್ಕೆ ಅನಿವಾರ್ಯ ಅಂತಕ್ಕಂಥದ್ದು ಕೇವಲ ಜನತಾದಳ ಪಕ್ಷದ ಕಾರ್ಯಕರ್ತರ ಭಾವನೆ ಅಷ್ಟೇ ಅಲ್ಲ, ಇವತ್ತು ರಾಜ್ಯದ ಉದ್ದಗಲಕ್ಕೂ ಕೂಡ ಹಳ್ಳಿ ಹಳ್ಳಿಗಳಲ್ಲಿ ಇವತ್ತು ಕಳೆದ ಎರಡು ಎರಡು ಕಾಲು ವರ್ಷದಿಂದ ಈ ಕಾಂಗ್ರೆಸ್ನ ಪಕ್ಷ ಆಡಳಿತಕ್ಕೆ ಬಂದಾಗಿಂದ ಎಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಮಾಡಬಹುದು, ಯಾವ ಹಂತದ ದುರಾಡಳಿತ, ಯಾವ ಹಂತದ ವೈಫಲ್ಯತೆಗಳು, ಯಾವ ಮಟ್ಟದ ಭ್ರಷ್ಟಾಚಾರ, ಸ್ವಾರ್ಥ, ದ್ವೇಷದ ರಾಜಕಾರಣ. ಬಹುಶಃ ಹಲವಾರು ರಾಜಕೀಯ ಪಕ್ಷಗಳು, ರಾಜಕೀಯ ನಾಯಕರುಗಳು ಕರ್ನಾಟಕ ರಾಜ್ಯದಲ್ಲಿ ಸ್ವತಂತ್ರ ಬಂದಾಗಿಂದ ಆಡಳಿತ ಮಾಡಿದ್ದಾರೆ. ನೀವೆಲ್ಲ ನೋಡಿದ್ದೀರಿ, ಸನ್ಮಾನ್ಯ ದೇವೇಗೌಡರು ಸಾಹೇಬರ ವಯಸ್ಸಿನ ಹಿರಿಯಕರು. ಆದ್ರೆ ಈ ಮಟ್ಟದ ರಾಜಕೀಯದ ದ್ವೇಷ ಇತ್ತೀಚೆಗೆ ನಡೆದಂತ ಘಟನೆ. ಪಾಪ ಹದಿಮೂರು ವರ್ಷದ ಬಾಲಕಿ, ಚಿಕ್ಕ ಪುಟ್ಟ ಬಾಲಕಿ, ಅದು ಒಂಬತ್ತನೇ ಕ್ಲಾಸ್ ಓದ್ತಾ ಇತ್ತು. ಮೂವತ್ಮೂರು ವರ್ಷದ ಯುವ ಪೀಳಿಗೆ ಹನ್ನೊಂದು ಜನ ಸಾವನ್ನಪ್ಪಿದ್ರು. ಯಾತಕ್ಕೋಸ್ಕರ? ಆರ್ ಸಿ ಬಿ ಮ್ಯಾಚ್ ಗೆಲ್ತು ಅಂತ, ವಿಜಯೋತ್ಸವ ಆಚರಣೆ ಮಾಡ್ತೀವಿ ಅಂತ ಕ್ರೆಡಿಟ್ ತಗೊಳ್ಳೋದಕ್ಕೋಸ್ಕರ ಅವರು ಹನ್ನೊಂದು ಜನ ಆ ಮುಗ್ಧ ಯುವ ಜೀವಗಳ ಬಲಿ ಆಯ್ತಲ್ಲ, ಇದು ಯಾವ ನ್ಯಾಯ? ಈ ಹೌದು, ಈ ತಾಲೂಕ್ನವರು ಒಬ್ರು ಆದ್ರು, ಮನೋಜ್ ಅಂತ. ಕೆ ಆರ್ ಪೇಟೆನಲ್ಲಿ ಒಬ್ಬ ಹುಡುಗ ತೀರ್ಕೊಂಡೋದ, ಮಂಡ್ಯ ಹುಡುಗ. ಈ ರೀತಿ ಇದು ನಿಜಕ್ಕೂ ಕೂಡ ಇಂಥ ಘಟನೆಗಳು, ನಾನು ಹೇಳಿದ ಇತ್ತೀಚೆಗೆ ನಡೆದಂತ ಘಟನೆ, ಅದನ್ನು ಹೊರತುಪಡಿಸಿ ಇನ್ನೂ ಸಾಕಷ್ಟು ವಿಚಾರಗಳಿದೆ. ಬಹುಶಃ ಅದು ಸಮಾವೇಶಗಳಲ್ಲಿ ರಾಜಕೀಯ ವೇದಿಕೆ ಸಜ್ಜಾದಂತ ಸಂದರ್ಭದಲ್ಲಿ ಮಾತನಾಡೋಣ, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆ ಸಮೀಪದಲ್ಲಿ. ಆದ್ರೆ ಇವತ್ತು ಅಣ್ಣ ನಾನು ಇಲ್ಲಿ ಬಂದಿರತಕ್ಕಂಥದ್ದು, ನೀವೆಲ್ಲರೂ ಈ ಪಕ್ಷವನ್ನ ಕಟ್ಟಿದ್ದೀರಿ, ಈ ಪಕ್ಷವನ್ನ ಬೆಳೆಸಿದ್ದೀರಿ. ಇಲ್ಲಿಯವರೆಗೂ ಪ್ರಾದೇಶಿಕ ಪಕ್ಷ ಈ ಮಟ್ಟಕ್ಕೆ ಎರಡೂ ರಾಷ್ಟ್ರೀಯ ಪಕ್ಷಗಳ ವಿರುದ್ಧವಾಗಿ ಇಲ್ಲಿಯವರೆಗೂ ಹೋರಾಟ ಮಾಡ್ಕೊಂಡು ಜೀವಂತವಾಗಿದೆ ಅಂತಕ್ಕಂಥದ್ದಾದ್ರೆ ಅದಕ್ಕೆ ಮೂಲ ಕಾರಣಕರ್ತರು ನಿಮ್ಮ ಹೃದಯದಲ್ಲಿ ಇವತ್ತು ಸನ್ಮಾನ್ಯ ದೇವೇಗೌಡರು ಸಾಹೇಬ್ರಿಗೆ, ಕುಮಾರಣ್ಣ ಅವ್ರಿಗೆ ನೀವು ಕೊಟ್ಟಿರ್ತಕ್ಕಂಥ ಸ್ಥಾನ, ಜನತಾದಳ ಪಕ್ಷವನ್ನ ನೀವು ಕಟ್ಟಬೇಕು ಅಂತಕ್ಕಂಥ ಇಟ್ಕೊಂಡಿರ್ತಕ್ಕಂಥ ಒಳಗಡೆ ನಿಮ್ಮಲ್ಲಿ ಛಲ ಇವತ್ತು ಈ ಪಕ್ಷ ಉಳಿದಿದೆ. ಆದ್ರೆ ಮತ್ತೆ ಈ ಪಕ್ಷ ಮೂವತ್ತು, ನಲವತ್ತು, ಐವತ್ತು ಸ್ಥಾನಕ್ಕೆ ಸೀಮಿತ ಆಗಬಾರದು ಮುಂದಿನ ಚುನಾವಣೆಯಲ್ಲಿ. ಈ ಪಕ್ಷ ಐವತ್ತೆಂಟು ಸ್ಥಾನ ಎರಡು ಸಾವಿರದ ನಾಲ್ಕರಲ್ಲಿ ಹಿಂದಿನ ಮುಖ್ಯಮಂತ್ರಿಗಳು ಅವತ್ತು ನಮ್ಮ ಪಕ್ಷದಲ್ಲಿದ್ದು, ತಿಪ್ಪೇಸ್ವಾಮಣ್ಣ ಅವರೆಲ್ಲ ಬಹಳ ಹತ್ರದಿಂದ ನೋಡಿದ್ದಾರೆ. ಸಾಕಷ್ಟು ಜನ ದೊಡ್ಡ ದೊಡ್ಡ ಹಿರಿ ತಲೆಗಳು ಅಂದು ರಾಜಕಾರಣದಲ್ಲಿ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ ಜೊತೆ ಇದ್ರು. ಐವತ್ತೆಂಟು ಸ್ಥಾನ ಎರಡ್ ಸಾವಿರದ ನಾಲ್ಕರಲ್ಲಿ ಗಳಿಸಿದ್ವಿ. ಆದ್ರೆ ಇವತ್ತು ನಾವೊಂದು ಶಪಥವನ್ನ ತಗೊಳ್ಬೇಕಾಗ್ತದೆ. ನಾವು ಅತಿ ಹೆಚ್ಚು ಸ್ಥಾನ ಕರ್ನಾಟಕ ರಾಜ್ಯದಲ್ಲಿ ಮುಂದಿನ ದಿನಗಳಲ್ಲಿ ಎರಡೂ ರಾಷ್ಟ್ರೀಯ ಪಕ್ಷಗಳಿಗೂ ಮೀರಿ ಇವತ್ತು ಒಂದು ಬಲಿಷ್ಠವಾದಂತ ಪ್ರಾದೇಶಿಕ ಪಕ್ಷವನ್ನ, ಯಾಕಂದ್ರೆ ಅಕ್ಕಪಕ್ಕ ತಮಿಳುನಾಡು ನೋಡಿ, ಆಂಧ್ರ ನೋಡಿ, ತೆಲಂಗಾಣ ನೋಡಿ, ನೀವೆಲ್ಲೇ ನೋಡಿದ್ರು ಪ್ರಾದೇಶಿಕ ಪಕ್ಷ ಆಡಳಿತ ಮಾಡ್ತಾ ಇದೆ. ಆದ್ರೆ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ ಕಾರ್ಯಕ್ರಮಗಳು, ಅವರ ಕೊಡುಗೆ, ಅವರ ಸಾಧನೆಗಳು ಅತ್ಯಂತ ಕಮ್ಮಿ ಅವಧಿ, ಕೇವಲ ಮೂರು ಮುಕ್ಕಾಲು ವರ್ಷ ಅವರು ಆಡಳಿತದಲ್ಲಿ ಇದ್ದಂಥದ್ದು. ಪಿ ಡಬ್ಲ್ಯೂ ಡಿ ಮಂತ್ರಿಗಳಾಗಿ, ನೀರಾವರಿ ಸಚಿವರಾಗಿ, ಮುಖ್ಯಮಂತ್ರಿಗಳಾಗಿ ದೇಶದ ಉನ್ನತವಾದಂಥ ಒಂದು ಹುದ್ದೆ ಪ್ರಧಾನಮಂತ್ರಿಗಳ ಸ್ಥಾನದವರೆಗೂ ಹೋದಂಥದ್ದು ಸನ್ಮಾನ್ಯ ದೇವೇಗೌಡರು ಸಾಹೇಬರು, ನೀವೆಲ್ಲ ನೋಡಿದ್ದೀರಿ. ಅದೇ ರೀತಿ ಕುಮಾರಣ್ಣ ಅವರು ಕಳೆದ ಇಪ್ಪತ್ತು ವರ್ಷದಿಂದ ಅವರು ಹೆಗಲ ಮೇಲೆ ಏಕಾಂಗಿಯಾಗಿ ಇವತ್ತು ಪಕ್ಷವನ್ನ ಕಟ್ಕೊಂಡ್ ಬಂದಿದ್ದಾರೆ. ಅದಕ್ಕೆ ಬೆಂಬಲವನ್ನ ಕೊಟ್ಟಿದ್ದೀರಿ. ಇಪ್ಪತ್ತು ತಿಂಗಳು, ಹದಿನಾಲ್ಕು ತಿಂಗಳು, ಕೇವಲ ಒಟ್ಟಾರೆಯಾಗಿ ಮೂವತ್ನಾಲ್ಕು ತಿಂಗಳು. ಸುರೇಶ್ ಬಾಬಣ್ಣ ಅವ್ರ ನನ್ನ ಜೊತೆ ಬರ್ಬೇಕಾಗಿತ್ತು, ಈಗ ಗುಬ್ಬಿನಲ್ಲಿ ನನ್ನ ಜೊತೆ ಇದ್ರು ಬೆಳಗ್ಗೆ. ಬಾಬಣ್ಣವರು ನಾವು ಯಾವಾಗ್ಲೂ ಮಾತಾಡ್ತಾ ಇರ್ತೀವಿ. ನನಗೊಂದು ಮಾತು ಹೇಳ್ತಾರೆ, ಯಾವಾಗ್ಲೂ ಜಗಳ ಮಾಡ್ತಾರೆ ಬಾಬಣ್ಣವ್ರು ನನ್ನ ಹತ್ರ. ನಮ್ಮ ಕಾರ್ಯಕರ್ತರು ಎಲ್ಲಾ ರೀತಿ ಇವತ್ತು ಹಿಂದುಳಿದಿದ್ದಾರೆ. ಅವ್ರಿಗೆ ಯಾಗಾದ್ರೂ ಮಾಡಿ ಅಧಿಕಾರ ಬಂದಂತ ಸಂದರ್ಭದಲ್ಲಿ ಅವ್ರಿಗೆ ಗುರುತಿಸ್ಬೇಕು, ನೀನು ಆ ಹೊಣೆಗಾರಿಕೆಯನ್ನ ತಗೊಳ್ಬೇಕು, ನೀನು ಆ ಜವಾಬ್ದಾರಿಯನ್ನ ತಗೊಳ್ಬೇಕು. ಯಾಕಂದ್ರೆ ಕುಮಾರಣ್ಣ ಅವರು ರಾಜ್ಯದ ಮುಖ್ಯಮಂತ್ರಿಗಳಾದಾಗ ಯಾರಾದ್ರೂ ಅಂತ ಹೊಣೆಗಾರಿಕೆಯನ್ನ ತಗೊಳ್ತಕ್ಕಂಥ ಕೆಲಸ ಮಾಡ್ಬೇಕು, ಅದು ನೀನ್ ಮಾಡ್ಬೇಕು ಅಂತಕ್ಕಂಥದ್ನ ನನ್ಗೆ ಸುರೇಶ್ ಬಾಬಣ್ಣ ಅವ್ರು ಹೇಳ್ತಾ ಇರ್ತಾರೆ. ನಮ್ ತಂದೆಯವರು ನನ್ನ ಹತ್ರ ಸಾಕಷ್ಟು ಬಾರಿ ಚರ್ಚೆ ಮಾಡ್ತಾ ಇರ್ತಾರೆ, ನಾನು ಬಹಳ ನೋಡಿದ್ದೀನಿ ಹತ್ತಿರದಿಂದ. ಅಧಿಕಾರ ಬಂದಂತ ಸಂದರ್ಭದಲ್ಲಿ ಬಹಳ ಕಮ್ಮಿ ಅವಧಿ ನಮಗೆ ಅಧಿಕಾರ ಇದ್ದಂಥದ್ದು. ಉಸುರ್ಕಟ್ಟು ವಾತಾವರಣದಲ್ಲಿ ಕುಮಾರಣ್ಣ ಅವರು ಅಧಿಕಾರ ಮಾಡಿದ್ದಾರೆ, ಅದು ನೀವು ನೋಡಿದ್ದೀರಿ. ನಾನು ಇಲ್ಲಿ ಅಣ್ಣ ನಿಮ್ಮ ಹತ್ರ ಬಂದಿರತಕ್ಕಂಥದ್ದು, ನಾನು ಹೆಚ್ಚಿಗೆ ಸಮಯ ತೆಗೆದುಕೊಳ್ಳಕ್ ಹೋಗೋದಿಲ್ಲ, ಯಾಕೆಂದ್ರೆ ನೀವೆಲ್ಲ ಒಂದು ಒಂದೂವರೆಗೆ ಬಂದಿರತಕ್ಕಂಥವ್ರು, ಸಮಯ ಐದೂವರೆ ಆಯ್ತು. ನಾನು ಹೆಚ್ಚು ನಿಮ್ಗೇನು ಆ ರೀತಿ ಸಮಯ ತೆಗೆದುಕೊಂಡು ಮಾತನಾಡಕ್ ಹೋಗೋದಿಲ್ಲ. ಆದ್ರೆ ಒಂದು ಹೇಳ್ತೀರಣ್ಣ, ಇವತ್ತು ಇಡೀ ರಾಜ್ಯ ನಾನು ಪ್ರವಾಸ ಮಾಡ್ತಾ ಇರ್ತಕ್ಕಂಥ ಮೂಲ ಉದ್ದೇಶ ನಿಮ್ಮಗಳ ಜೊತೆನಲ್ಲಿ ನನಗೆ ಒಂದು ಸಂಬಂಧ ಬೇಕು, ಒಂದು ಸಂಪರ್ಕ ಬೇಕು, ಒಂದು ಬಾಂಧವ್ಯ ಬೇಕು, ನನ್ನ ನಿಮ್ಮ ನಂಟು ಬೆಳಿಬೇಕು. ನಾನು ಪ್ರತಿಯೊಬ್ಬರು ಇವತ್ತು ಈ ಪಕ್ಷದಲ್ಲಿ ದುಡ್ದಿರ್ತಕ್ಕಂಥ ಎಲ್ಲಾ ಹಿರಿಯಕರನ್ನ ವಿಶ್ವಾಸಕ್ಕೆ ತಗೊಂಡು ಹೋಗ್ತಕ್ಕಂಥ ಪ್ರಾಮಾಣಿಕ ಕೆಲಸ ಮಾಡ್ತಾ ಇದ್ದೇನೆ.
ನಿಮ್ಮ ಜೊತೆಯಲ್ಲಿ ನಾನು ಇರಬೇಕು. ನನ್ನ ಯುವ ಸಮುದಾಯದ ಅಣ್ಣ ತಮ್ಮಂದ್ರಿಗೆ ಒಂದು ಮಾತನ್ನ ಹೇಳ್ತೇನೆ, ನೀವೆಲ್ಲರೂ ನಮ್ಮ ಜೊತೆಯಲ್ಲಿ ಹೆಜ್ಜೆಯನ್ನ ಹಾಕ್ತಕ್ಕಂಥದ್ದಕ್ಕೆ ಬಹಳ ಚೈತನ್ಯದಿಂದ ಮುಂದೆ ಬಂದಿದ್ದೀರಿ. ನಾವೆಲ್ಲರೂ ಮೊದಲು ಇವತ್ತೇನು ನಿಮ್ಮ ತಂದೆ ಇರ್ಬೋದು, ತಾತ ಇರ್ಬೋದು, ನಿಮ್ಮ ಮುತ್ತಾತ ಇರ್ಬೋದು, ಆ ಕಾಲದಿಂದ ಇವತ್ತು ನಮ್ಮ ಪಕ್ಷ ಕಟ್ಕೊಂಡ್ ಬಂದಿರತಕ್ಕಂಥ ಹಿರಿಯರು ಬಹಳ ಜನ ಇದ್ದಾರೆ. ಅವರನ್ನ ವಿಶ್ವಾಸಕ್ಕೆ ನಾವೆಲ್ಲರೂ ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನ ಮಾಡಬೇಕಾಗಿದೆ. ನಿಮ್ಮ ಜೊತೆಯಲ್ಲಿ ನಾನು ಇರ್ತೇನಣ್ಣ. ಆದ್ರೆ ಒಂದು ಈ ಏನು ಐವತ್ತೆಂಟು ದಿನಗಳ ಈ ಪ್ರವಾಸ ಇದೆ, ಇವತ್ತು ಮೊದಲು ನಾನು ತುಮಕೂರು ಜಿಲ್ಲೆನಲ್ಲಿ ಪ್ರವಾಸ ಪ್ರಾರಂಭ ಮಾಡ್ತಕ್ಕಂಥದ್ದು ತೀರ್ಮಾನ ಮಾಡಿ ಕಲ್ಪತರ ನಾಡು ತುಮಕೂರು ಜಿಲ್ಲೆ ಸಿದ್ಧಗಂಗಾ ಮಠಕ್ಕೆ ಬೆಳಗ್ಗೆ ಹೋಗಿ ಶ್ರೀ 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 ಶಿವಕುಮಾರ್ ಸ್ವಾಮೀಜಿಯವರ ಆಶೀರ್ವಾದವನ್ನ ಪಡಿತಕ್ಕಂಥದ್ದಕ್ಕೆ, ದೊಡ್ಡ ಬುದ್ಧಿಯವರ ಆಶೀರ್ವಾದವನ್ನ ಪಡಿತಕ್ಕಂಥದ್ದಕ್ಕೆ ಬೆಳಗ್ಗೆ ಹೋಗಿ ಬಂದಿದ್ದೇನೆ. ನನಗೆ ಗೊತ್ತಿದೆ, ಕಳೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಜಿಲ್ಲೆಯ ಜನತೆ ನಮಗೆ ಅತಿ ಹೆಚ್ಚು ಶಾಸಕರನ್ನ ನಾವು ಗೆಲ್ಲಕ್ಕಾಗದೆ ಹೋಗ್ಬೋದು. ಕಳೆದ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆ ನಂಬರ್ ಒನ್ ಸ್ಥಾನ ವೋಟ್ ಶೇರು ಮೂವತ್ನಾಲ್ಕು ಪರ್ಸೆಂಟ್ ತಗೊಂಡಿರ್ತಕ್ಕಂಥ ಯಾವ್ದಾದ್ರು ರಾಜಕೀಯ ಪಕ್ಷ ಇದ್ರೆ ಅದು ಜನತಾದಳ ಪಕ್ಷ. ಅದು ನಿಮ್ಮ ದುಡಿಮೆ, ಇಲ್ಲಿರ್ತಕ್ಕಂಥ ಜಿಲ್ಲೆಯ ಜನತೆಯ ಆಶೀರ್ವಾದ. ಹಾಗಾಗಿ ನಮ್ಗೆ ಗೊತ್ತಿದೆ ತುಮಕೂರು ಜಿಲ್ಲೆಯ ಜನತೆ ಎಷ್ಟು ನಮ್ಮನ್ನ ಪ್ರೀತಿಸ್ತೀರಿ, ಗೌರವಿಸ್ತೀರಿ, ನಮ್ಮ ಮೇಲೆ ನಿರೀಕ್ಷೆಯನ್ನ ಇಟ್ಕೊಂಡಿದ್ದೀರಿ ಅಂತಕ್ಕಂಥದ್ದು. ಬಹುಶಃ ಮುಂದಿನ ಸಾರ್ವತ್ರಿಕ ಚುನಾವಣೆಯಲ್ಲಿ ಇರ್ತಕ್ಕಂಥ ಹನ್ನೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಜಿಲ್ಲೆಯಲ್ಲಿ ಯಾವ್ದಾದ್ರೂ ನಂಬರ್ ಒನ್ ಸ್ಥಾನ ಪಡಿತಕ್ಕಂಥ ಅವಕಾಶ ಇದ್ರೆ ಅದು ತುಮಕೂರು ಜಿಲ್ಲೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ನಂಬ್ಕೊಂಡಿದ್ದೇನೆ. ಹಾಗಾಗಿ ಇವತ್ತು ವಿಶೇಷವಾಗಿ ಯಾವಾಗ್ಲೂ ಮಂಡ್ಯದಲ್ಲಿ ಮಾಡ್ತಾರೆ, ಮೈಸೂರಿನಲ್ಲಿ ಮಾಡ್ತಾರೆ, ರಾಮನಗರದಲ್ಲಿ ಮಾಡ್ತಾರೆ ಅಂತಕ್ಕಂಥದ್ದೇನ್ ಚರ್ಚೆ ಇತ್ತು. ಈಗ ಅದನ್ನೆಲ್ಲ ಬಿಟ್ಟು ಸೀದಾ ನಾನು ತುಮಕೂರು ಜಿಲ್ಲೆಯಿಂದನೇ ಪ್ರವಾಸ ಕೈಗೆತ್ಕೊಂಡಿದ್ದೇನೆ. ಗುಬ್ಬಿಗೆ ಹೋಗಿದ್ದೆ. ಗುಬ್ಬಿನಲ್ಲೂ ಬಹಳ ಪ್ರೀತಿಯಿಂದ, ಲವಲವಿಕೆಯಿಂದ, ಉತ್ಸಾಹಕತೆಯಿಂದ ಮುಖಂಡರುಗಳು ಬಂದಿದ್ರು, ಕಾರ್ಯಕರ್ತರು ಬಂದಿದ್ರು. ಅಷ್ಟೇ ಇವತ್ತು ದೊಡ್ಡ ಮಟ್ಟದಲ್ಲಿ, ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಕುಣಿಗಲ್ ತಾಲೂಕಿನಲ್ಲಿ ತಾವುಗಳು ಬಂದಿದ್ದೀರಿ. ನಾಗರಾಜಣ್ಣ ಅವ್ರು ಹೇಳ್ದಂಗೆ ನೀವು ತಡ ಆಯ್ತು, ಇಲ್ಲ ಅಂದಿದ್ರೆ ಇನ್ನೂ ದೊಡ್ಡ ಸಂಖ್ಯೆ ಇತ್ತು. ನನಗೆ ಗೊತ್ತಿದೆ, ಚನ್ನಪಟ್ಟಣ ತಾಲೂಕು, ಕುಣಿಗಲ್ ತಾಲೂಕು, ನೀವು ಡೈರಿಗೆ ಹಾಲಾಕ್ತಕ್ಕಂಥದ್ದು ಹೋಗ್ಬೇಕು. ನಾಲ್ಕು ಗಂಟೆ ಆದ್ರೆ ಅದು ಏನ್ ತಲೆ ಮೇಲೆ ತಲೆ ಬಿದ್ರು ನೀವು ನಾಲ್ಕು ಗಂಟೆಗೆ ಡೈರಿಗೆ ಹಾಲಾಕಕ್ ಹೋಗ್ಬೇಕು, ನನಗೆ ಗೊತ್ತಿದೆ. ಆದ್ರೂ ನಾನು ಸಾಕಷ್ಟು ಪ್ರಯತ್ನ ಮಾಡಿದೆ. ಅಲ್ಲೊಬ್ರು ಲೋಕೇಶ್ ಅಣ್ಣ ಅಂತ ಅವರು ಮನೆ ಮದುವೆಗೆ ಹೋಗಕ್ಕಾಗಿರ್ಲಿಲ್ಲ, ಅವರು ಭೋಜನದ ವ್ಯವಸ್ಥೆ ಮಾಡ್ಕೊಂಡಿದ್ರು. ಮತ್ತೆ ಅಲ್ಲಿ ಹೋಗ್ಲಿಲ್ಲ ಅಂದ್ರೆ ಅವ್ರಿಗೆ ಬೇಸರ. ಮತ್ತೆ ಹೆಬ್ಬೂರ್ ಮೇಲೆ ಬಂದೆ, ಇಲ್ಲ ನಮ್ಮ ನಿಂಗಪ್ಪಣ್ಣ ಇಲ್ಲಿ ಒಂದಷ್ಟು ನಿಲ್ಸ್ಕೊಂಡ್ಬಿಟ್ಟಿದ್ರು ನಮ್ಮ ಕಾರ್ಯಕರ್ತರು ಮುಖಂಡರು, ಅಲ್ಲಿ ನಮ್ಮನ್ ಸ್ವಾಗತ ಕೋರಿದ್ರು. ಹಿಂಗಾಗಿ ಬರ್ಲಿಕ್ಕೆ ತಡ ಆಯ್ತಣ್ಣ. ನಿಮ್ ಪ್ರೀತಿ ವಿಶ್ವಾಸಕ್ಕೆ ನಾನು ಚಿರಋಣೆ. ನಾನು ಏನೇನ್ ಹೇಳ್ಬೇಕು ಅಂತಕ್ಕಂಥದ್ನ ಅನ್ಕೊಂಡಿದ್ದೆ ಮನ್ಸಲ್ಲಿ, ಗುಬ್ಬಿನಲ್ಲಿ ನಾನು ಏನೇನು ಹೇಳ್ದೆ, ಬಹುಶಃ ಅವೆಲ್ಲವೂ ಕೂಡ ರವಿ ಅಣ್ಣ ಅವರು ಬಹಳ ಮುಕ್ತವಾಗಿ ಹೇಳ್ಬಿಟ್ಟಿದ್ದಾರೆ ನನ್ನ ಪರವಾಗಿ ಈಗಾಗಲೇ ಇಲ್ಲಿ. ಹಾಗಾಗಿ ಒಂದು ನಂಬರ್ ಅನ್ನ ಕೊಟ್ಟಿದ್ದಾರಣ್ಣ. ಇವತ್ತು ನಾನು ಇಡೀ ರಾಜ್ಯದಲ್ಲಿ ಪ್ರವಾಸ ಮಾಡ್ತಾ ಇರ್ತಕ್ಕಂಥದ್ದು, ಈಗೇನು ಆಧುನೀಕರಣ, ಇವತ್ತೇನು ಡಿಜಿಟಲ್ ಯುಗಕ್ಕೆ ನಾವು ಕಾಲಿಟ್ಟಿದ್ದೇವೆ, ಇದರಲ್ಲಿ ಒಂದು ಗುರಿಯನ್ನ ಇಟ್ಕೊಂಡಿದ್ದೇನೆ. ಇಡೀ ರಾಜ್ಯದಿಂದ ಕನಿಷ್ಠ ಪಕ್ಷ ಐವತ್ತು ಲಕ್ಷ ಇವತ್ತು membership drive through missed call campaign ನಲ್ಲಿ ಮಾಡಬೇಕು ಅಂತಕ್ಕಂಥದ್ನ ನಿರ್ಧಾರ ಆಗಿದೆ. ಈಗ ರವಿ ಅಣ್ಣ ಅವ್ರಿಗೆ ಮಾತನಾಡ್ಬೇಕಾದ್ರೆ ಬೆಳಗ್ಗೆ ಬಂದಂತ ಮಾಹಿತಿ ಐವತ್ ಸಾವಿರ ಜನ ಮಿಸ್ಡ್ ಕಾಲ್ ಕೊಟ್ಟಿದ್ದಾರೆ ಅಂತ ನನಗೆ ಮಾಹಿತಿ ಬಂತು. ನಮ್ಮ ಹುಡುಗ ಈಗ ತಾನೇ ಇಲ್ಲಣ್ಣ ಐವತ್ ಸಾವಿರ ಅಲ್ಲ ಒಂದು ಲಕ್ಷ ದಾಟಿದೆ ಅಂತಕ್ಕಂಥದನ್ನ ಈಗ ನನ್ನ ಕಿವಿನಲ್ಲಿ ಹೇಳ್ದ. ಅಂದ್ರೆ ಅದರಲ್ಲಿ ನಮ್ಗೆ ಈಗ ಆಗ್ಬೇಕಾಗಿರ್ತಕ್ಕಂಥದ್ದಣ್ಣ, ಒಂದು ಮಿಸ್ಡ್ ಕಾಲ್ ಕೊಡ್ತಕ್ಕಂಥದ್ರಿಂದ ಒಂದು ರೂಪಾಯಿ ಹಣಕಾಸು ಖರ್ಚಾಗೋದಿಲ್ಲ, ಏನೂ ಆಗ್ಲಿಕ್ಕಿಲ್ಲ. ಏನಂದ್ರೆ ಒಂದ್ ಸ್ವಲ್ಪ ತಾವು ಶ್ರಮ ವಹಿಸ್ಬೇಕಾಗ್ತದೆ. ಕುಣಿಗಲ್ ತಾಲೂಕಿನಲ್ಲಿ ಮೂವತ್ತಾರು ಪಂಚಾಯತಿ ಇದೆ ಅಂತಕ್ಕಂಥದ್ದು ರವಿ ಅಣ್ಣನ ಹತ್ರ ಕೇಳ್ಕೊಂಡಿದ್ದೇನೆ. ಇನ್ನೂರ ಅರವತ್ಮೂರು ಬೂತ್ ಇದೆ ಅಂತಕ್ಕಂಥದ್ದನ್ನು ಕೂಡ ತಿಳ್ಕೊಂಡಿದ್ದೇನೆ. ಹಾಗಾಗಿ ದಯಮಾಡಿ ನಿಮ್ಮೆಲ್ಲರೂ ಕೈ ಜೋಡಿಸಿ ಮನವಿ ಮಾಡ್ತೇನೆ. ರವಿ ಅಣ್ಣವ್ರೇ, ರವಿ ಅಣ್ಣ, ನನಗೆ ಇನ್ನೊಂದು ಮೂವತ್ತು ದಿನದಲ್ಲಿ, ಯಾಕೆಂದ್ರೆ ಇನ್ನು ಮೂರು ವರ್ಷ ಆದ ಚುನಾವಣೆಗೆ ನೋಡ್ಕೊಳ್ಳುವ ಬಿಡು, ಆಮೇಲೆ ಸಮಯ ಬಂದಾಗ ಅಂತಕ್ಕಂಥದ್ದು ಬೇಡ. ನಮ್ಗಿರ್ತಕ್ಕಂಥದ್ದು ಸಾವಿರ ದಿನ, ವರ್ಷಕ್ಕೆ ಇರ್ತಕ್ಕಂಥದ್ದು ಮುನ್ನೂರ ಅರವತ್ತೈದು ದಿನಗಳಷ್ಟೇ. ಅದರಲ್ಲಿ ನಾವು ಇಂಟು ಮೂರ್ ಮಾಡಿದ್ರೆ ಸಾವಿರ ದಿನ ಅಷ್ಟೇ ನಮ್ ಕಣ್ಣು ಮುಂದೆ ಇರ್ತಕ್ಕಂಥದ್ದು. ಈ ಸಾವಿರ ದಿನದಲ್ಲಿ ನಾವು ಮೈ ಮರಿದಿರ. ಇವತ್ತು ಎಷ್ಟು ಸಂಘಟನೆಗೆ ನಾವು ಒತ್ತನ್ನ ಕೊಡ್ತೇವೆ ಅಷ್ಟು ಮುಂದಿನ ದಿನಗಳಲ್ಲಿ ಪಕ್ಷ ತಳಮಟ್ಟದಿಂದ ಇವತ್ತು ಕಟ್ತಕ್ಕಂಥದ್ದಕ್ಕೆ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿಯಾಗ್ತದೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಈಗಾಗಲೇ ರವಿ ಅಣ್ಣವರು ನಿಮ್ಗೆ ನಂಬರ್ ಹೇಳಿದಾರಣ್ಣ, ಮತ್ತಿನ್ನೊಂದ್ಸಲಿ ನಾನು ಪುನರ್ರಚಿಸ್ತೀನಿ. ಒಂಬತ್ತು ಒಂಬತ್ತು ಆರು ನಾಲ್ಕು ಸೊನ್ನೆ ಸೊನ್ನೆ ಎರಡು ಸಾವಿರದ ಇಪ್ಪತ್ತೆಂಟೆ ತಗೊಬಿಟ್ಟಿದ್ದೀನಿ ನಂಬರು. ಹಂಗಾಗಿ ಒಂದಣ ಇಲ್ಲಿ ನಂಬರ್ ಕೊಡ್ತಾ ಇದ್ದಂಗೆ ಒಂದು ಲಿಂಕ್ ಬರ್ತದೆ ನಿಮ್ಗೆ. ಆ ಲಿಂಕ್ ನ ನೀವು ಒತ್ತಿದ್ರೆ ನಿಮಗೆ ಒಂದು ಓ ಟಿ ಪಿ ಜನರೇಟ್ ಆಗ್ತದೆ. ತದನಂತರ ನಿಮಗೆ ಅಲ್ಲಿಂದ ನೀವು ಯಾವ ಊರು, ನೀವು ಯಾವ ತಾಲೂಕು, ಅಥವಾ ನೀವು ಯಾವ ವಾರ್ಡು, ನೀವು ಯಾವ ಪಂಚಾಯತಿ, ನಿಮ್ಮ ಹೆಸರೇನು, ಇದಿಷ್ಟೇ ನಾಲ್ಕು ವಿಚಾರ. ಇನ್ನೇನು ಹೆಚ್ಚಿಗೆ ತಲೆಗೆಡಿಸ್ಕೊಳ್ತಕ್ಕಂಥದ್ದೇನಿಲ್ಲ. ಜೊತೆಯಲ್ಲಿ ನೀವೇನಾದ್ರೂ ಫೋಟೋ ಗಿಟ ಹಾಕ್ಲಿಕ್ಕೆ ಬಯಸಿದ್ರೆ ಒಂದ್ ಸೆಲ್ಫಿ ತಗೊಂಡು ಒಂದ್ ಎಕರೆ ಸೆಲ್ಫಿ ಎಲ್ಲಾರು ತಗೋತೀರಿ. ಈಗ ಒಂದ್ ಸೆಲ್ಫಿ ತಗೊಂಡು ಒಂದ್ ಫೋಟೋ ಹಾಕ್ ಎಲ್ಲ ನಿಮ್ಮ ಅಕ್ಕ ಎಲ್ಲ ನೋಡುವ, ನಮಗೂ ಒಂದ್ ಪುಣ್ಯ ನಿಮ್ಮ ಅಕ್ಕ ನೋಡಕ್ ನಮ್ ಜೆ ಡಿ ಎಸ್ ಕಾರ್ಯಕರ್ತರದ್ದು. ಇದನ್ನ ಹೊರತುಪಡಿಸಿ ಅಣ್ಣ, ಇನ್ನೊಂದು ವಿಷಯವನ್ನ ನಾನು ರವಿಯಣ್ಣಂಗೆ ಹೇಳಿದೀನಿ. ಒಂದು ಬಹಳ ನನಗೆ ಖುಷಿ ಕೊಟ್ಟಿದ್ದ ವಿಚಾರ ಏನಂದ್ರೆ, ಮೊನ್ನೆ ಕಚೇರಿಗೆ ಬಂದಾಗ ರವಿ ಅಣ್ಣನಿಗೆ ನಾನಿದು ಬೂತ್ಗಳಲ್ಲಿ ಒಂದು ಕಮಿಟಿ ರಚನೆ ಆಗ್ಬೇಕು ಅಂದೆ. ತೆಗೆದ್ರು ಫೋನ, ತೆಗೆದು ಒಂದೊಂದೇ ಆಲ್ಫಾಬೆಟ್ ಹೊಡೆದ್ರು. ಹೊಡಿರಿ, ಎ ಹೊಡಿರಿ, ಬಿ ಹೊಡಿರಿ, ಸಿ ಹೊಡಿರಿ ಅಂತ ತನಿಖೆಯಲ್ಲೇ ಹೊಡಿಸಿದ್ರು. ಇಷ್ಟು ಉದ್ದಲ್ಲಿ ಇಷ್ಟು ಫೋನ್ ನಂಬರ್ಗಳು, ಯಾರ್ಯಾರು ಯಾವ್ಯಾವ ಬೂತಲ್ಲಿ ಇದ್ದಾರೆ ಅಂತಕ್ಕಂಥ ಎಲ್ಲ ಮಾಹಿತಿ ಅವ್ರ ಫೋನ್ನಲ್ಲೇ ಇದೆ. ಇದನ್ನ ದಯಮಾಡಿ ಇನ್ನೂರ ಅರವತ್ಮೂರು ಶೀಟ್ ಕಳಿಸ್ಕೊಡ್ತೀನಿ, ಇನ್ನೂರ ಅರವತ್ಮೂರು ಬೂತ್ಗೆ ಹದಿನೈದು ಜನ ಒಂದು ಈ ಹಾಳೆನಲ್ಲಿ ಹೆಸರನ್ನ ನೀವು ತುಂಬಿಸ್ಬೋದು. ಹದಿನೈದು ಜನ ಇನ್ನೂ ಇಂಟು ಇನ್ನೂರ ಅರವತ್ಮೂರು ಬೂತು ಅಂದ್ರೆ ಹತ್ತತ್ರ ನಿಮ್ಗೆ ಮೂರ್ ಸಾವಿರಕ್ಕೂ ಹೆಚ್ಚು ಸದಸ್ಯರು ಸಕ್ರಿಯ ಸದಸ್ಯರಾಗ್ತೀರಿ. ಇದನ್ನ ಯಾಕೆ ನಾನು ಕೇಳ್ತಾ ಇದ್ದೀನಿ ಅಂದ್ರೆ, ಈ ಒಂದು ಡೇಟಾ ಪಕ್ಷದಲ್ಲಿದ್ದಾಗ ನಿಮ್ ಜೊತೆಯಲ್ಲಿ ನಿರಂತರವಾಗಿ ನಮ್ದು ನಾಳೆ ಯಾವುದೋ ಒಂದು ಸಭೆ ಆಯ್ತು, ಒಂದು ಸಮಾರಂಭ ಆಯ್ತು, ಅಥವಾ ಹಬ್ಬ ಹರಿದಿನಗಳು, ಕುಮಾರಣ್ಣ ಅವರು ನಿಮ್ಗೆ ಇವತ್ತು ಒಂದು ವಾಯ್ಸ್ ನೋಟ್ ಕೊಟ್ಟು ಒಂದು ವಿಶಸ್ ಕಳಿಸ್ಬೇಕು ಅಂತ ಇದ್ದಾರೆ, ದೊಡ್ಡ ಸಾಹೇಬ್ರ ಕಡೆಯಿಂದ ನಿಮ್ಗೊಂದು ಮಾಹಿತಿ ಕೊಡಬೇಕು ಅಂತ ಇದ್ದಾರೆ. ನಿರಂತರವಾಗಿ ಇದು ನೀವು ಇವತ್ತು ಏನ್ ಇವತ್ತು ನಮ್ ಡಿಜಿಟಲ್ ಯುಗ ಇದೆ, ಎಲ್ಲರೂ ಫೋನ್ಗಳು ಇಟ್ಕೊಂಡಿದ್ದೀರಿ, ಎಲ್ಲರೂ ಸ್ಮಾರ್ಟ್ ಫೋನ್ಗೆ ಬಂದ್ಬಿಟ್ಟಿದ್ದೀರಿ. ನಾನು ಇನ್ನೂ ರೇವಣ್ಣ ಸಾಹೇಬ್ರೊಬ್ರೇ ನೋಡ್ರ ಸ್ಮಾರ್ಟ್ ಫೋನ್ ಇಟ್ಕೊಳ್ಳದೆ ಇರೋದು ರೇವಣ್ಣ ಸಾಹೇಬ್ರು. ಆ ಫೋನ್ನಲ್ಲೂ ನೀವು ಮಾಡ್ಬೋದು, ಇದೇನು ಸ್ಮಾರ್ಟ್ ಫೋನ್ ಬೇಕು ಅಂತ ಇಲ್ಲ. ಹಂಗಾಗಿ ನಿಮ್ ಜೊತೆ ಒಂದು ನಿರಂತರವಾಗಿ ಒಂದು ಸಂಬಂಧ, ಒಂದು ಸಂಪರ್ಕ ಅಣ್ಣ, ನಾನು ಅಷ್ಟೇ ಬಯಸ್ತಾ ಇರೋದು, ಬೇರೆ ಇನ್ನೇನೂ ಇಲ್ಲ. ಕುಮಾರಣ್ಣ ಅವ್ರಿಗೆ, ದೇವೇಗೌಡರು ಸಾಹೇಬ್ರಿಗೆ ಹೃದಯದಲ್ಲಿ ಒಂದು ಸ್ಥಾನ ಕೊಟ್ಟಿದ್ದೀರಿ. ಮುಂದೆ ಹೋಗ್ತಾ ಹೋಗ್ತಾ ನನಗೂ ಒಂದಿನ ನಿಮ್ ಹೃದಯದಲ್ಲಿ ಒಂದು ಸ್ಥಾನ ಗಳಿಸ್ತಕ್ಕಂಥದಕ್ಕೆ ಪ್ರಾಮಾಣಿಕ ಕೆಲಸ ಮಾಡ್ತೇನೆ, ನಿಮ್ ಜೊತೆಯಲ್ಲಿ ಇರ್ತೇನೆ. ಸಮಯ ಐದು ಮುಕ್ಕಾಲು ಗಂಟೆ ಆಯ್ತಣ್ಣ. ಇಷ್ಟು ತಾಳ್ಮೆಯಿಂದ, ಪ್ರೀತಿಯಿಂದ, ವಿಶ್ವಾಸದಿಂದ, ಗೌರವದಿಂದ ನಡೆಸ್ಕೊಂಡಿದ್ದೀರಿ. ಕುಮಾರಣ್ಣನ್ಗೊಂದು ಹೋಯ್ತಾ ಹೋಯ್ತಾ ಒಂದು ಫೋನ್ ಮಾಡಿ ಹೇಳ್ತೀನಿ, ಕುಣಿಗಲಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಮುಖಂಡರುಗಳ ಕಾರ್ಯಕರ್ತರು ಬಂದು ನಮ್ಮನ್ನು ಪ್ರೀತಿ ಕೊಟ್ಟವ್ರೆ ಅಂತ ಒಂದು ಮಾತು ಹೇಳ್ತೀನಿ. ದಯ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.